ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕುವೆಂಪು ಅವ್ರನ್ನ ಬಾಸ್ ಅನ್ನಿ. ಸಾಹಿತ್ಯ ಕ್ಷೇತ್ರದ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ರು, ಅವ್ರ ಬಾಸ್. ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟಿದ್ರು, ಅವ್ರ ಬಾಸ್. ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಭಾಷೆ ಕರೆದ್ರು ಸಿಎಂ ಆಗೋ ಅವಕಾಶ ಇತ್ತು, ಹೋಗ್ಲಿಲ್ಲ ಅಣ್ಣವರು, ಅವ್ರ ಬಾಸ್. ಒಂದೇ ಒಂದ್ ಕರೆ ಕೊಟ್ಟಾಗ ಗೋಕಾಕ್ ಚಳವಳಿ ನೀವೆಲ್ಲ ನೋಡಕ್ ಸಾಧ್ಯನೇ ಇಲ್ಲ. ಹಿರಿಯರು ಇಲ್ಲಿ ಕೂತಿದ್ದಾರೆ, ಬಸವರಾಜ್ ಸರ್ ಕೇಳಿ, ಯಾಕಂದ್ರೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಾಗ. ಸಾರಿ ಸರ್, ನನಗೆ ಹೇಳಕ್ ವಿಧಿ ಇಲ್ಲ, ಹೇಳ್ತಾ ಇದ್ದೀನಿ. DG ಕೂತಿದ್ದಾರೆ, ಇವ್ರು ಚಿಕ್ಕವ್ರು, ಇವ್ರಿಗೆ ಗೊತ್ತಿದೆ ಗೋಕಾಕ್ ಚಳವಳಿ ಹೇಗಾಯ್ತು ಅಂತ. ಕನ್ನಡ ಉಳಿಸೋಕೋಸ್ಕರ ಒಂದು ಸ್ವಾಭಿಮಾನದ ಕರೆ ಕೊಟ್ರು. He is the boss. ಇನ್ಯಾರು ಬಾಸ್ ಅಲ್ಲ, ನಾವ್ಯಾರಲ್ಲ. ಇದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ವಿಶ್ವೇಶ್ವರಯ್ಯ ಇಂಥ ಮಣ್ಣಿಗೋಸ್ಕರ ಯಾರು ದುಡಿತಾರೆ ಅವ್ರನ್ನ ಬಾಸ್ ಅಲ್ಲಿ. ನಾವೆಲ್ಲ ಕಲಾವಿದರು ಬಾಸ್ ಆಗದ್ ಬೇಡ, ಯಾವ ಕಾಲಕ್ಕೂ ಅಲ್ಲ, ನಾವೆಲ್ಲ ಸೊನ್ನೆ. ನೀವು ಇನ್ನೊಂದ್ಸಲ ಯಾರನ್ನೂ ಅನ್ಬಾರ್ದು. It's my sincere and humble request. ಆಮೇಲೆ ಬಹಳಷ್ಟು ಜನ ಇಲ್ಲಿ ಬಾಸ್ ಅಂತ ಕೂಗ್ತಾ ಇರಿ, ತುಂಬಾ ಚೆನ್ನಾಗಿದೆ, ಖುಷಿ ಆಗ್ತಿತ್ತು. ಒಂದೇ ಒಂದು ಮಾತು ಹೇಳ್ತೀನಿ, ಕಾನೂನು ಸುವ್ಯವಸ್ಥೆಗೆ ನೀವು ಬಾಸ್, ನೀವ್ ಯಾರನ್ನು ಬಾಸ್ ಅನ್ಬಾರ್ದು. ನಾವೆಲ್ಲ ಸಣ್ಣವ್ರಿ, ನಾವೆಲ್ಲ ಕಲಾವಿದ್ರು. ಕಾನೂನು ಸುವ್ಯವಸ್ಥೆಗೆ ನೀವೇ ಬಾಸ್. ನೀವು ಬಂದು ಯಾರನ್ನೋ ಬಾಸ್ ಅಂದ್ರೆ ಹೆಂಗ್ರಿ? ನೀವ್ ಯಾರನ್ನು ಬಾಸ್ ಅನ್ಬಾರ್ದು. ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನಮಗ್ ಬಾಸ್, ನಿಮ್ಮ ಅಪ್ಪ ಅಮ್ಮ ನಿಮಗ್ ಬಾಸ್. ಅದು ಬಿಟ್ಟು ಯಾರನ್ನು ಬಾಸ್ ಅನ್ಬೇಡಿ. ಕಾನೂನೇ ಇರ್ಬೇಕಾದ್ರೆ ಅದೇ ಹೇಳ್ಬಾರ್ದು ಅಂತ ಹೇಳ್ತಾ ಇದ್ದೀನಿ, ಅದೇ ಮಾಡ್ತಾ ತಪ್ಪು. ಓಕೆ ಸರಿ, ಈಗ ಅಂತ ಪ್ರಶ್ನೆ, ಈಗ ನಿಮ್ಮ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಕಾನೂನು ಪ್ರತಿಯೊಂದು ನೋಡ್ಕೊಳ್ತಾ ಇದ್ದಾರೆ, ನೀವು ಕೂತ್ಕೊಂಡು ಇನ್ನೊಬ್ರು ಬಾಸ್ ಅಂದ್ರೆ ಹೇಗ್ರಯ್ಯ? ಏನ್ ಬೇಕಾದ್ರೂ ಹೇಳಿ, ಬಾಸ್ ಅಂತ ಹೇಳಬೇಡಿ. ಕಲಾವಿದ್ರು ಬಾಸ್ ಅಲ್ಲ, ನಾವೆಲ್ಲ ಸೊನ್ನೆ, including me, I big zero. ಯಾರು ಇಲ್ಲ. ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕುವೆಂಪು ಅವ್ರನ್ನ ಬಾಸ್ ಅನ್ನಿ. ಸಾಹಿತ್ಯ ಕ್ಷೇತ್ರದ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ರು, ಅವ್ರ ಬಾಸ್. ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟಿದ್ರು, ಅವ್ರ ಬಾಸ್. ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಭಾಷೆ ಕರೆದ್ರು ಸಿಎಂ ಆಗೋ ಅವಕಾಶ ಇತ್ತು, ಹೋಗ್ಲಿಲ್ಲ ಅಣ್ಣವರು, ಅವ್ರ ಬಾಸ್. ಒಂದೇ ಒಂದ್ ಕರೆ ಕೊಟ್ಟಾಗ ಗೋಕಾಕ್ ಚಳವಳಿ ನೀವೆಲ್ಲ ನೋಡಕ್ ಸಾಧ್ಯನೇ ಇಲ್ಲ. ಹಿರಿಯರು ಇಲ್ಲಿ ಕೂತಿದ್ದಾರೆ, ಬಸವರಾಜ್ ಸರ್ ಕೇಳಿ, ಯಾಕಂದ್ರೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಾಗ. ಸಾರಿ ಸರ್, ನನಗೆ ಹೇಳಕ್ ವಿಧಿ ಇಲ್ಲ, ಹೇಳ್ತಾ ಇದ್ದೀನಿ. DG ಕೂತಿದ್ದಾರೆ, ಇವ್ರು ಚಿಕ್ಕವ್ರು, ಇವ್ರಿಗೆ ಗೊತ್ತಿದೆ ಗೋಕಾಕ್ ಚಳವಳಿ ಹೇಗಾಯ್ತು ಅಂತ. ಕನ್ನಡ ಉಳಿಸೋಕೋಸ್ಕರ ಒಂದು ಸ್ವಾಭಿಮಾನದ ಕರೆ ಕೊಟ್ರು. He is the boss. ಇನ್ಯಾರು ಬಾಸ್ ಅಲ್ಲ, ನಾವ್ಯಾರಲ್ಲ. ಇದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ವಿಶ್ವ ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕುವೆಂಪು ಅವ್ರನ್ನ ಬಾಸ್ ಅನ್ನಿ. ಸಾಹಿತ್ಯ ಕ್ಷೇತ್ರದ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ರು, ಅವ್ರ ಬಾಸ್. ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟಿದ್ರು, ಅವ್ರ ಬಾಸ್. ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಭಾಷೆ ಕರೆದ್ರು ಸಿಎಂ ಆಗೋ ಅವಕಾಶ ಇತ್ತು, ಹೋಗ್ಲಿಲ್ಲ ಅಣ್ಣವರು, ಅವ್ರ ಬಾಸ್. ಒಂದೇ ಒಂದ್ ಕರೆ ಕೊಟ್ಟಾಗ ಗೋಕಾಕ್ ಚಳವಳಿ ನೀವೆಲ್ಲ ನೋಡಕ್ ಸಾಧ್ಯನೇ ಇಲ್ಲ. ಹಿರಿಯರು ಇಲ್ಲಿ ಕೂತಿದ್ದಾರೆ, ಬಸವರಾಜ್ ಸರ್ ಕೇಳಿ, ಯಾಕಂದ್ರೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಾಗ. ಸಾರಿ ಸರ್, ನನಗೆ ಹೇಳಕ್ ವಿಧಿ ಇಲ್ಲ, ಹೇಳ್ತಾ ಇದ್ದೀನಿ. DG ಕೂತಿದ್ದಾರೆ, ಇವ್ರು ಚಿಕ್ಕವ್ರು, ಇವ್ರಿಗೆ ಗೊತ್ತಿದೆ ಗೋಕಾಕ್ ಚಳವಳಿ ಹೇಗಾಯ್ತು ಅಂತ. ಕನ್ನಡ ಉಳಿಸೋಕೋಸ್ಕರ ಒಂದು ಸ್ವಾಭಿಮಾನದ ಕರೆ ಕೊಟ್ರು. He is the boss. ಇನ್ಯಾರು ಬಾಸ್ ಅಲ್ಲ, ನಾವ್ಯಾರಲ್ಲ. ಇದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ವಿಶ್ವೇಶ್ವರಯ್ಯ ಇಂಥ ಮಣ್ಣಿಗೋಸ್ಕರ ಯಾರು ದುಡಿತಾರೆ ಅವ್ರನ್ನ ಬಾಸ್ ಅಲ್ಲಿ. ನಾವೆಲ್ಲ ಕಲಾವಿದರು ಬಾಸ್ ಆಗದ್ ಬೇಡ, ಯಾವ ಕಾಲಕ್ಕೂ ಅಲ್ಲ, ನಾವೆಲ್ಲ ಸೊನ್ನೆ. ನೀವು ಇನ್ನೊಂದ್ಸಲ ಯಾರನ್ನೂ ಅನ್ಬಾರ್ದು. It's my sincere and humble request. ಆಮೇಲೆ ಬಹಳಷ್ಟು ಜನ ಇಲ್ಲಿ ಬಾಸ್ ಅಂತ ಕೂಗ್ತಾ ಇರಿ, ತುಂಬಾ ಚೆನ್ನಾಗಿದೆ, ಖುಷಿ ಆಗ್ತಿತ್ತು. ಒಂದೇ ಒಂದು ಮಾತು ಹೇಳ್ತೀನಿ, ಕಾನೂನು ಸುವ್ಯವಸ್ಥೆಗೆ ನೀವು ಬಾಸ್, ನೀವ್ ಯಾರನ್ನು ಬಾಸ್ ಅನ್ಬಾರ್ದು. ನಾವೆಲ್ಲ ಸಣ್ಣವ್ರಿ, ನಾವೆಲ್ಲ ಕಲಾವಿದ್ರು. ಕಾನೂನು ಸುವ್ಯವಸ್ಥೆಗೆ ನೀವೇ ಬಾಸ್. ನೀವು ಬಂದು ಯಾರನ್ನ ಬಾಸ್ ಅಂದ್ರೆ ಹೆಂಗ್ರಿ? ಆ? ನೀವ್ ಯಾರನ್ನು ಬಾಸ್ ಅನ್ಬಾರ್ದು. ಕರ್ನಾಟಕದಲ್ಲಿ ಕನ್ನಡ ಬಾಸ್, ಕನ್ನಡಿಗರು ನಮಗ್ ಬಾಸ್, ನಿಮ್ಮ ಅಪ್ಪ ಅಮ್ಮ ನಿಮಗ್ ಬಾಸ್. ಅದು ಬಿಟ್ಟು ಯಾರನ್ನು ಬಾಸ್ ಅನ್ಬೇಡಿ. ಕಾನೂನೇ ಇರ್ಬೇಕಾದ್ರೆ ಅದೇ ಹೇಳ್ಬಾರ್ದು ಅಂತ ಹೇಳ್ತಾ ಇದ್ದೀನಿ, ಅದೇ ನೀವು ಮಾಡ್ತಾ ತಪ್ಪು. ಓಕೆ ಸರಿ, ಈಗ ಅಂದ ಪ್ರಶ್ನೆ, ಈಗ ನಿಮ್ಮ ಡಿಪಾರ್ಟ್ಮೆಂಟ್ ಕೂತ್ಕೊಂಡು ಕಾನೂನು ಪ್ರತಿಯೊಂದು ನೋಡ್ಕೊಳ್ತಾ ಇದ್ದಾರೆ, ನೀವು ಕೂತ್ಕೊಂಡು ಇನ್ನೊಬ್ರು ಬಾಸ್ ಅಂದ್ರೆ ಹೇಗ್ರಯ್ಯ? ಏನ್ ಬೇಕಾದ್ರೂ ಹೇಳಿ, ಬಾಸ್ ಅಂತ ಹೇಳಬೇಡಿ. ಕಲಾವಿದ್ರು ಬಾಸ್ ಅಲ್ಲ, ನಾವೆಲ್ಲ ಸೊನ್ನೆ, including me, I big zero. ಯಾರು ಇಲ್ಲ ಕರ್ನಾಟಕದಲ್ಲಿ ಕನ್ನಡ ಬಾಸ್. ಕುವೆಂಪು ಅವ್ರನ್ನ ಬಾಸ್ ಅನ್ನಿ, ಸಾಹಿತ್ಯ ಕ್ಷೇತ್ರದ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ರು, ಅವ್ರ ಬಾಸ್. ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟಿದ್ರು, ಅವ್ರ ಬಾಸ್. ಕನ್ನಡ ಚಿತ್ರರಂಗದಲ್ಲಿ ಎಷ್ಟು ಭಾಷೆ ಕರೆದ್ರು ಸಿಎಂ ಆಗೋ ಅವಕಾಶ ಇತ್ತು, ಹೋಗ್ಲಿಲ್ಲ ಅಣ್ಣವರು, ಅವ್ರ ಬಾಸ್. ಒಂದೇ ಒಂದ್ ಕರೆ ಕೊಟ್ಟಾಗ ಗೋಕಾಕ್ ಚಳವಳಿ ನೀವೆಲ್ಲ ನೋಡಕ್ ಸಾಧ್ಯನೇ ಇಲ್ಲ. ಹಿರಿಯರು ಇಲ್ಲಿ ಕೂತಿದ್ದಾರೆ, ಬಸವರಾಜ್ ಸರ್ ಕೇಳಿ, ಯಾಕಂದ್ರೆ ಎಲ್ಲ ಚಿಕ್ಕ ಚಿಕ್ಕ ಹುಡುಗರಾಗ, ಸಾರಿ ಸರ್ ನನಗೆ ಹೇಳಕ್ ವಿಧಿ ಇಲ್ಲ, ಹೇಳ್ತಾ ಇದ್ದೀನಿ. DG ಕೂತಿದ್ದಾರೆ, ಇವ್ರು ಚಿಕ್ಕವ್ರು, ಇವ್ರಿಗೆ ಗೊತ್ತಿದೆ ಗೋಕಾಕ್ ಚಳವಳಿ ಹೇಗಾಯ್ತು ಅಂತ. ಕನ್ನಡ ಉಳಿಸೋಕೋಸ್ಕರ ಒಂದು ಸ್ವಾಭಿಮಾನದ ಕರೆ ಕೊಟ್ರು. He is the boss, ಇನ್ಯಾರು ಬಾಸ್ ಅಲ್ಲ, ನಾವ್ಯಾರಲ್ಲ. ಇದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ವಿಶ್ವ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.